ನಮಸ್ಕಾರ ಮಕರ ರಾಶಿಯ ಸ್ನೇಹಿತರೆ, ಇಂದು ನಾವು ನಿಮ್ಮ ಅಕ್ಟೋಬರ್ ತಿಂಗಳ ಭವಿಷ್ಯವನ್ನು ನೋಡಲಿದ್ದೇವೆ. ಈ ತಿಂಗಳು ಉದ್ಯೋಗ, ಹಣಕಾಸು, ಕುಟುಂಬ, ಆರೋಗ್ಯ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಯಾವ ರೀತಿಯ ಪರಿಣಾಮ ಬೀರುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಉದ್ಯೋಗ. ಅಕ್ಟೋಬರ್ ತಿಂಗಳಲ್ಲಿ ವೃತ್ತಿಯಲ್ಲಿ ಹೊಸ ಅವಕಾಶಗಳು ಕಾಣಿಸಿಕೊಳ್ಳಬಹುದು. ನೀವು ನಿಮ್ಮ ಶ್ರಮ ಮತ್ತು ಯೋಜನೆಯೊಂದಿಗೆ ಕೆಲಸ ಮಾಡಿದರೆ ಹಿರಿಯರಿಂದ ಮೆಚ್ಚುಗೆ ಪಡೆಯುತ್ತೀರಿ. ಸಹೋದ್ಯೋಗಿಗಳೊಂದಿಗೆ ಸಂಬಂಧಗಳನ್ನು ಶ್ರದ್ಧೆಯಿಂದ ನಿರ್ವಹಿಸಿ. ತಪ್ಪಾಗಿ ಮಾತನಾಡುವುದರಿಂದ ಗೊಂದಲಗಳು ಬರುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಪ್ರಗತಿ ಅಥವಾ ಜವಾಬ್ದಾರಿ ಹೆಚ್ಚಾಗಬಹುದು. ಆದ್ದರಿಂದ ಸಮಯ ನಿರ್ವಹಣೆ ಮುಖ್ಯ. ಸ್ವ ಉದ್ಯೋಗದಲ್ಲಿರುವವರು ಹೊಸ ಯೋಜನೆ ಅಥವಾ ಬಿಸಿನೆಸ್ ಸ್ಟ್ರಾಟಜಿಯನ್ನು ಪರಿಗಣಿಸಬಹುದು. ಹಠಾತ್ ಹೂಡಿಕೆ ತಪ್ಪಿಸಿಕೊಳ್ಳಿ. ಇನ್ನು ಹಣಕಾಸು. ಈ ತಿಂಗಳು ಹಣಕಾಸಿನಲ್ಲಿ ಸ್ಥಿರತೆ ಕಾಪಾಡಿಕೊಳ್ಳುವುದು ಮುಖ್ಯ. ಅತಿಯಾದ ಖರ್ಚು ಅಥವಾ ಅಪೇಕ್ಷಿತ ಹೂಡಿಕೆಗಳಿಂದ ತಪ್ಪಿಸಿಕೊಳ್ಳಿ. ಬಡ್ಡಿ ಅಥವಾ ಸಾಲದ ವ್ಯವಹಾರಗಳಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರ ಸಿಗಬಹುದು, ಆದರೆ ತುರ್ತು ನಿರ್ಧಾರ ತೆಗೆದುಕೊಳ್ಳಬೇಡಿ. ಸ್ವಲ್ಪ ಉಳಿತಾಯ ಮಾಡುವುದರಿಂದ ನಿಮ್ಮ ಭವಿಷ್ಯದ ಹಣಕಾಸು ಸುರಕ್ಷಿತವಾಗಿರುತ್ತದೆ. ಇನ್ನು ಸಂಬಂಧಗಳು. ಕುಟುಂಬದ ಸಂಬಂಧಗಳಲ್ಲಿ ಶಾಂತಿ ಮತ್ತು ಸಹಕಾರ ಮುಖ್ಯ. ಪೋಷಕರು ಅಥವಾ ಹಿರಿಯರ ಸಲಹೆಯನ್ನು ಗಮನದಿಂದ ಕೇಳಿ. ಜಟಿಲ ಮಾತುಕತೆಗಳು ತಪ್ಪಿಸಿಕೊಳ್ಳಿ. ಸ್ನೇಹಿತರು ಮತ್ತು ಸಂಬಂಧಿಗಳಿಗೆ ಸಮಯ ಕೊಡುವುದು ನಿಮ್ಮ ಜೀವನದಲ್ಲಿ ಸಂತೋಷ ತರುತ್ತದೆ. ದಾಂಪತ್ಯ ಜೀವನದಲ್ಲಿ ಸಹಜ ಸಂವಹನ ಮುಖ್ಯ. ಅತಿಯಾದ ಟೀಕೆಗಳಿಂದ ವಾದಗಳಾಗಬಹುದು. ಸ್ನೇಹಿತರು ಅಥವಾ ಸಹೋದ್ಯೋಗಿಗಳೊಂದಿಗೆ ಸಂಬಂಧದಲ್ಲಿ ಎಚ್ಚರಿಕೆ, ತಪ್ಪು ಅರ್ಥ ಮಾಡಿಕೊಳ್ಳಬೇಡಿ. ಇನ್ನು ಆರೋಗ್ಯ. ಈ ತಿಂಗಳಲ್ಲಿ ಆರೋಗ್ಯಕ್ಕೆ ವಿಶೇಷ ಗಮನ ನೀಡಬೇಕು. ಮೂತ್ರಮಾರ್ಗ, ಜಠರ, ಜೀರ್ಣಕ್ರಿಯೆ ಸಂಬಂಧಿತ ಸಮಸ್ಯೆಗಳಿಗೆ ಎಚ್ಚರ ವಹಿಸಿ. ಶಾರೀರಿಕ ಶ್ರಮ ಮತ್ತು ವ್ಯಾಯಾಮದಿಂದ ಆರೋಗ್ಯ ಉತ್ತಮವಾಗಿರುತ್ತದೆ. ತೂಕ ನಿಯಂತ್ರಣ, ಸರಿಯಾದ ಆಹಾರ ಪದ್ಧತಿ ಮತ್ತು ನೀರಿನ ಪ್ರಮಾಣವನ್ನು ಹೆಚ್ಚಿಸಿಕೊಳ್ಳಿ. ಮಾನಸಿಕ ಆರೋಗ್ಯಕ್ಕೆ ಧ್ಯಾನ, ಪ್ರಾಣಾಯಾಮ ಅಥವಾ ಯೋಗ ಸಹಾಯ ಮಾಡುತ್ತದೆ. ಇನ್ನು ಶಿಕ್ಷಣ ಮತ್ತು ಮನೋವೈಜ್ಞಾನಿಕ ಬೆಳವಣಿಗೆ.
ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅಧ್ಯಯನದಲ್ಲಿ ಸಾಧನೆ ಸಿಗಬಹುದು. ಹೊಸ ವಿಷಯಗಳನ್ನು ಕಲಿಯಲು ಉತ್ತಮ ಸಮಯ. ಗಮನ ಮತ್ತು ನಿಯಮಿತ ಅಭ್ಯಾಸದಿಂದ ಪರೀಕ್ಷೆಯಲ್ಲಿ ಯಶಸ್ಸು ಸಾಧ್ಯ. ಹೊಸ ಕೌಶಲ್ಯಗಳು ಕಲಿಯಲು ಅಥವಾ ಹವ್ಯಾಸಗಳನ್ನು ಪ್ರಾರಂಭಿಸಲು ಸೂಕ್ತವಾದ ಸಮಯ. ಪ್ರಯಾಣ ಮತ್ತು ದೈನಂದಿನ ಜೀವನ. ಅಕ್ಟೋಬರ್ ತಿಂಗಳಲ್ಲಿ ಕಿರು ಪ್ರಯಾಣಗಳು ಸಂಭವಿಸಬಹುದು. ವ್ಯವಹಾರ ಅಥವಾ ಕುಟುಂಬ ಸಂಬಂಧಕ್ಕಾಗಿ ಪ್ರಯಾಣ ಒಳ್ಳೆಯದು. ದೈನಂದಿನ ಚಟುವಟಿಕೆಗಳಲ್ಲಿ ಎಚ್ಚರದಿಂದ ನಡೆಯಿರಿ. ರಸ್ತೆ ಸುರಕ್ಷತೆ ಮುಖ್ಯ. ಕಾಲ ನಿರ್ವಹಣೆ ಮತ್ತು ದಿನನಿತ್ಯದ ಪ್ಲಾನಿಂಗ್ ಉತ್ತಮ ಫಲಿತಾಂಶ ನೀಡುತ್ತವೆ. ಇನ್ನು ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಬೆಳವಣಿಗೆಯ ಬಗ್ಗೆ ನೋಡೋಣ. ಈ ತಿಂಗಳು ಧ್ಯಾನ, ಪೂಜೆ ಅಥವಾ ದೇವರ ಸೇವೆಯಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಧಾರ್ಮಿಕ ಕಾರ್ಯಗಳಲ್ಲಿ ಪಾಲ್ಗೊಂಡರೆ ಆತ್ಮವೃದ್ಧಿ ಸಾಧ್ಯ. ಧರ್ಮ, ಧ್ಯಾನ ಮತ್ತು ಧೈರ್ಯವು ನಿಮ್ಮ ಜೀವನದಲ್ಲಿ ಹೊಸ ಶಕ್ತಿಯನ್ನು ತರಬಹುದು. ಸ್ನೇಹಿತರೆ, ಅಕ್ಟೋಬರ್ ತಿಂಗಳು ನಿಮ್ಮ ಶ್ರಮ, ಪರಿಶ್ರಮ ಮತ್ತು ಜಾಗರೂಕತೆ ಒಟ್ಟಿಗೆ ಸುಧಾರಿತ ಫಲಿತಾಂಶ ತರುತ್ತದೆ. ಉದ್ಯೋಗದಲ್ಲಿ ಶ್ರಮ, ಹಣಕಾಸಿನಲ್ಲಿ ಎಚ್ಚರಿಕೆ, ಕುಟುಂಬ ಮತ್ತು ಸಂಬಂಧಗಳಲ್ಲಿ ಶಾಂತಿ, ಆರೋಗ್ಯದಲ್ಲಿ ನಿಯಮಿತ ಅಭ್ಯಾಸ, ಧ್ಯಾನ ಮತ್ತು ಸೃಜನಾತ್ಮಕ ಬೆಳವಣಿಗೆ ಇವುಗಳನ್ನು ಪಾಲಿಸಿಕೊಂಡರೆ ಈ ತಿಂಗಳು ನಿಮಗಾಗಿ ಬಹಳ ಸಕಾರಾತ್ಮಕವಾಗಿರುತ್ತದೆ. ನೆನಪಿಡಿ ವೀಕ್ಷಕರೇ, ಶ್ರಮವಿಲ್ಲದೆ ಫಲವಿಲ್ಲ. ಜಾಗರೂಕತೆಯಿಂದ ಯಶಸ್ಸು ಸಾಧಿಸಬಹುದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಧನ್ಯವಾದಗಳು.